ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. Friday ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಫ್ರೈಡೇ ವ್ಲಾಗಿದ್ದು ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಪೂಜೆಯನ್ನು ಮಾಡಬೇಕಿದ್ದು, ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು, ತುಂಬ ದಿವಸ ಆಗಿಬಿಟ್ಟಿತ್ತಲ್ವ, ಅದಕ್ಕೆ ಯಾರೂ ಇರಲಿಲ್ಲ ಮಕ್ಕಳು ನೋಡ್ಕೊಳ್ಳಿಕ್ಕೆ ಅಂದ್ಬಿಟ್ಟು ಹಸ್ಬೆಂಡ್ ಕೂಡ ರಜಾ ಹಾಕಿದರು. ಸರಿ ಇವತ್ತೇ ತೊಳೆದ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗ ನೋಡಿ ಹೆಂಗೆ ಬಂದು ತೀಟೆ ಮಾಡ್ತಾವನೆ, ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿಟ್ಟಿದ್ರೆ. ಆ ಪೂಜೆ ಎಲ್ಲ ಆಯಿತು, ಮಕ್ಕಳನ್ನು ಕೂಡ ರೆಡಿ ಮಾಡಿದೆ. ಹಸ್ಬೆಂಡ್ ಹೊರಗಡೆ ಹೋಗಿ ಬರೋಣ ನಡಿ ಅಂತ ಹೇಳಿದ್ರು. ಅಂದರೆ 1 ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಅಂದರೆ ಗಾಡೀಲೇ ಕರ್ಕೊಂಡು ಹೋಗ್ತೀವಿ ಕೇರ್ಫುಲ್ಲಾಗಿ. ಅದಕ್ಕೋಸ್ಕರ ಕಾರಿಲ್ಲ ನಮ್ಮ ಹತ್ರ, ಕಾರ್ ಸೇಲ್ ಮಾಡಿಬಿಟ್ಟಿದ್ದೀವಿ, ನೋಡಬೇಕು ತೊಗೋಬೇಕು ಇನ್ನು ಸ್ವಲ್ಪ ದಿವಸದಲ್ಲಿ. ಅಲ್ಲಿಂದ ಬಟ್ಟೆ ಅಂಗಡಿಗೆ ಕೂಡ ಹೋಗಬೇಕಿತ್ತು, ಏನೋ ತೊಗೋಬೇಕಿತ್ತು, ಅದನ್ನು ಕೂಡ ಕೆಲಸ ಮುಗಿಸ್ಕೊಂಡು ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಸರಿ, ಇಲ್ಲೇ ನಮ್ಮ ಮನೆ ಹತ್ರ ಹನಾಗ ಹೋಟೆಲ್ ಇದೆ, ಹೋಗಿ ಬರೋಣ, ತುಂಬ ದಿವಸ ಆಗಿದೆ ಏನಾದರೂ ತಿನ್ಕೊಂಡು ಅಂದ್ಬಿಟ್ಟು. ನನ್ನ ಮಗ ನೋಡಿ ಅಲ್ಲಿ ಗೊಂಬೆಗಳಿಗೆ ಬಟ್ಟೆ ಹಾಕಿ ನಿಲ್ಲಿಸಿರ್ತಾರಲ್ಲ, ಅದನ್ನು ನೋಡ್ಬಿಟ್ಟು ನಗ್ತಾಯಿದ್ದ. ಅಲ್ಲಿಂದ ನಾವು ಹೋಟೆಲಿಗೆ ಬಂದ್ವಿ. ಇವ್ರಿಗೂ ಏನಾದರೂ ತಿನ್ಸೋಣ, ರವೆ ಇಡ್ಲಿ ಅಥವಾ ದೋಸೆ ಏನಾದರೂ ತಿಂತಾರ ನೋಡೋಣ ಅಂದ್ಬಿಟ್ಟು. ಅವ್ರು ನೋಡಿ ಚೇರ್ ಮೇಲೆ ಕೂತ್ಕೊಂಡು ಹೆಂಗೆ ಆಟ ಆಡ್ತಾಯಿದ್ದಾರೆ. ನಾವು ಇದೇ ಪ್ಲೇಸಲ್ಲಿ ಕೂತ್ಕೊಂಡು ಮುಂಚೆ ಮಾತಾಡ್ಕೊತಾ ಇದ್ವಿ ಹಸ್ಬೆಂಡು ನಾನು. ನಮ್ಮ ಮಕ್ಕಳು ಕರ್ಕೊಬಂದರೆ ನಾವು ಹಿಂಗೆಲ್ಲ ಕೂತ್ಕೊಂಡು ತಿನ್ನೋಕ್ಕಾಗೋದಿಲ್ಲ, ನಾವು ಯಾವಾಗಲೂ ಇಬ್ಬರೇ ಇರ್ತಿದ್ವಿ, ಆಮೇಲೆ ಹೆಂಗಿರುತ್ತೆ ಗೊತ್ತಿಲ್ಲ ಮಕ್ಕಳಾದ್ಮೇಲೆ ಅಂತ. ಅದು ಒಂದು ಮೆಮೊರಿ ನನಗೆ ನೆನ್ಪು ಮಾಡ್ಕೊತಾನೆ ಇರ್ತೀನಿ ಆ ಹೋಟೆಲ್ಗೆ ಹೋದಾಗೆಲ್ಲ. ನಾವು ಇದೇ ಜಾಗದಲ್ಲಿ ಕೂತ್ಕೊಂಡು ಮುಂಚೆ ಯೋಚನೆ ಮಾಡ್ತಾಯಿದ್ವಿ, ಯಾರಾದರೂ ಮಕ್ಕಳು ಕರ್ಕೊಬಂದರೆ ಹೋಟೆಲ್ಗೆ ನೋಡಿ ಹೆಂಗೆ ತೀಟೆ ಮಾಡ್ತಾರೆ, ನಮ್ಮದು ಹಿಂಗೆ ಆಗೋದು ನೆಕ್ಸ್ಟು ಅಂತ ನಮ್ಮ ಮನೆಯವ್ರು ರೇಗಿಸ್ತಾಯಿದ್ರು. ಅಲ್ಲಿಂದ ಮಕ್ಳಿಗೆ ದೋಸೆನೂ ತಂದು ತಿನ್ನಿಸ್ಬಿಟ್ಟು ಅವ್ನು ನೋಡಿ ಪಾನಿಪುರಿ ಕಡೆ ಕೈ ತೋರಿಸ್ತವ್ನೆ ನನ್ನ ಮಗ, ಇವಾಗಲೇ ಪಾನಿಪುರಿ ಬೇಕು ಅಂತ ಸುಮ್ಮನೆ ತೋರಿಸ್ತವ್ರು ನಮ್ಮ ಮನೆಯವರು, ಏನು ಬೇಕಪ್ಪ ಅಂತ. ಅಲ್ಲಿಂದ ನಾವು ಮಕ್ಳಿಗೆ ಇಡ್ಲಿ ತಿನ್ನಿಸ್ಕೊಂಡು ನಾವು ದೋಸೆ ತಿಂದ್ಬಿಟ್ಟು ನಮ್ಮ ಅಕ್ಕರ ಮನೆಗೆ ಹೋದ್ವಿ. ಹತ್ರನೇ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಅಕ್ಕನ ಮಗಳು ಕೂಡ ಬಂದಿಲ್ಲ ಅಷ್ಟೊತ್ತಿಗೆ. ಅವಳು ಇವಾಗ ಪಾರ್ಲರ್ ಕಲೀಲಿಕ್ಕೆ ಹೋಗ್ತಾಯಿದ್ದಾಳೆ. ಅವಳು ಇರೋದಿಲ್ಲ ಮನೇಲಿ ಇವಾಗ, ಅವಳಿದ್ದರೆ ಮನೆ ಹತ್ರ ಸ್ವಲ್ಪ ಹೆಲ್ಪ್ ಆಗ್ತಾಯಿತ್ತು ನನಗೆ. ಅವ್ರ ಜೀವನನೂ ಅವ್ರು ನೋಡ್ಕೋಬೇಕಲ್ವ, ಆಯಿತು ಕಲೀಲಿ ಅಂದ್ಬಿಟ್ಟು ಕಳಿಸ್ತಾ ಇದ್ದೀವಿ. ಕಾಲೇಜ್ ಕೂಡ ಹೋಗ್ತಾಳೆ, ಡಿಗ್ರಿ ಪಾರ್ಲರ್ ಕಲಿಯೋಕ್ಕೆ ಕೂಡ ಹೋಗ್ತಾಳೆ. ನನ್ನ ಮಕ್ಕಳಂದರೆ ತುಂಬ ಇಷ್ಟ ಅವಳಿಗೆ. ನೋಡಿ ಹೋಗಿದ ತಕ್ಷಣ ಚಿಕ್ಕವನು ಹೋಗಿ ಅವಳ ತೊಡೆ ಮೇಲೆ ಕೂತ್ಕೊತಾನೆ, ದೊಡ್ಡವನು ಹಂಗಲ್ಲ, ಯಾವಾಗಲೂ ನಾನೇ ಇರಬೇಕು. ನಮ್ಮ ಶಿಲ್ಪ ಇದ್ದರೆ ನಾನೇನು ಬೇಡ ನಮ್ಮ ಚಿಕ್ಕ ಮಗನಿಗೆ, ಅವಳ ಜೊತೆ ಆರಾಮಾಗಿರ್ತಾನೆ ಅವನು. ಅವ್ರಿಗೂ ಏನೋ ಒಂಥರ ಖುಷಿ ನಮ್ಮ ಅಕ್ಕವ್ರ ಮನೆಗೆ ಹೋಗೋದ್ರಿಂದ, ಅದಕ್ಕೆ ನಾನು ಜಾಸ್ತಿ ಅವಾಗವಾಗ ಕರ್ಕೊಂಡು ಹೋಗ್ತಾ ಇರ್ತೀನಿ. ನಮ್ಮ ಅಕ್ಕ ಎಲ್ಲೋ ಹೋದ್ಲು ವಾಶ್ರೂಮ್ಗೆ, ನೋಡಿ ಹೆಂಗೆ ಬಗ್ ನೋಡ್ತಾವನೆ ಅಂತ. ನೀರಂದರೆ ಅವ್ರಿಗೇನೋ ಒಂಥರ ಖುಷಿ.
ಏನು ಮಕ್ಕಳನ್ನ ಎಲ್ಲರ ಹತ್ರನೂ ಬಿಡಬೇಕು, ಎಲ್ಲರ ಜೊತೆ ಆಟ ಆಡಿಸ್ಬೇಕು. ನಾವಿಬ್ಬರೇ ಇಟ್ಕೊಂಡಿದ್ರೆ ಮನೆ ಒಳಗಡೆನೆ ಅವ್ರಿಗೂ ಏನೋ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಅದಕ್ಕೋಸ್ಕರ ಅಷ್ಟೇ ನಾವು ಈ ಥರ ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋದು. ಅವ್ರಿಗೂ ಇಬ್ಬರೇ ಇದ್ದು ಇದ್ದು ಆಟ ಆಡ್ತಾ ಇರ್ತಾರೆ. ಅಟ್ಲೀಸ್ಟ್ ಈ ಥರ ಎಲ್ಲ ನಮ್ಮ ಅಕ್ಕರ ಮನೆಗೆಲ್ಲ ಅದಕ್ಕೆ ಅವಾಗವಾಗ ಕರ್ಕೊಂಡು ಹೋಗ್ತಾನೇ ಇರ್ತೀನಿ ನಾನು. ಅಲ್ಲೂ ದೋಸೆ ಮಾಡಿದ್ಲು ನಮ್ಮ ಅಕ್ಕನೂ ಕೂಡ, ದೋಸೆ ಮಾಡಿ ಆಲೂಗೆಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿದರು. ನಾವು ಒಂದೊಂದು ಮತ್ತೆ ತಿಂದ್ಬಿಟ್ಟು, ಹೋಟೆಲಲ್ಲಾದರೆ ಒಂದೇ ಕೊಡೋದು, ಮನೇಲಾದರೆ ಇಷ್ಟ ಬಂದಷ್ಟು ತಿನ್ಬೋದಲ್ವ. ಒಂದು ಕೊಟ್ರೂ ಹೋಟೆಲಲ್ಲಿ ಹೊಟ್ಟೆ ತುಂಬೋಗುತ್ತೆ, ಮನೇಲಂದರೆ ಎರಡು ಮೂರು ತಿಂತೀವಿ. ನಮ್ಮ ಅಕ್ಕನ ಮಗ ಅವನು ಡ್ಯೂಟಿ ಮುಗಿಸ್ಕೊಂಬಂದಿದ್ದ. ಅವನು ಮಕ್ಕಳನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾನೆ. ಸೀರೆ ಎಲ್ಲ ಯಾಕೆ ಹಿಂಗಿದೆ ಅಂತ ಏನೂ ಅಂದ್ಕೋಬೇಡಿ, ನಮ್ಮ ಅಕ್ಕ ಸ್ಯಾರಿ ಕುಚ್ಚಾಕೋದು ಮತ್ತು ಜಿಗ್ ಜಾಗ್ ಫಾಲೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ತುಂಬ ಸ್ಯಾರಿ ಬರ್ತಾನೇ ಇರುತ್ತೆ. ಕೆಲವೊಂದು ಆಗಿರುತ್ತೆ, ಆಗಿರೋದಿಲ್ಲ. ಅದಕ್ಕೆ ನಾವು ಹೋದ್ವಿ ಅಂದ್ಬಿಟ್ಟು ಆ ಥರ ಇಟ್ಟರು ಸಡನ್ನಾಗಿ, ಇಲ್ಲಾಂದರೆ ಅವ್ರು ಕೆಲಸ ಮಾಡ್ತಾಯಿರ್ತಾರೆ ಪಾಪ ಯಾವಾಗ್ಲೂ. ನಮ್ಮ ಅಕ್ಕನ ಮಗಳು ಇಬ್ರಿಗೂ ಬಿಸ್ಕೆಟ್ ಕೂಡ ತಿನ್ನಿಸ್ತಾ ಇದ್ಲು. ಇವಾಗ ಇವಾಗ ಒಂದೊಂದು ಬಿಸ್ಕೆಟ್ ಕೊಡ್ತೀವಿ, ತುಂಬ ಏನು ಕೊಡೋದಿಲ್ಲ ಅವರಿಗೆ. ನೋಡಿ ನಮ್ಮ ಅಕ್ಕನ ಮಗ, ಇವರಿಬ್ಬರು ಅಣ್ಣ ತಂಗಿ, ಇನ್ನು ಇಬ್ಬರು ಇದ್ದಾರಲ್ಲ ಅವ್ರು ನಮ್ಮ ದೊಡ್ಡಕ್ಕನ ಮಕ್ಕಳು. ದೋಸೆ ತುಂಬ ಚೆನ್ನಾಗಿ ಮಾಡ್ತಾಳೆ ನಮ್ಮಕ್ಕ. ಮಸಾಲೆ ದೋಸೆ, ಸೆಟ್ ದೋಸೆ ಎಲ್ಲನೂ ಮಾಡ್ತಾಳೆ ಹೋಟ್ಲಲ್ಲಿ ಮಾಡೋ ಥರನೇ. ಇವ್ರಿಗೆ ನೋಡಿ ತಿನ್ನಿಸ್ತಾವಳೆ ನಮ್ಮ ಅಕ್ಕನ ಮಗಳು. ಅಂದರೆ ಹೋಟೆಲಲ್ಲಿ ಇಡ್ಲಿ ಏನು ಅವ್ರು ತಿನ್ನಲಿಲ್ಲ, ರವೆ ಇಡ್ಲಿ ತೊಗೊಂಡಿದ್ವಿ, ದೋಸೆ ತೊಗೊಂಡ್ವಿ, ಮತ್ತು ಆಮೇಲೆ ತಿಂದರು. ನನ್ನ ಮಗ ಮೇಲ್ಗಡೆ ಕೂತ್ಕೊಂಡು ಏನೋ ಹೇಳ್ತಾವನೆ ನನಗೆ, ಅಮ್ಮ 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 ಅಂತಾರೆ. ಏನೋ ಒಂಥರ ಕೇಳೋಕ್ಕೆ ಖುಷಿ ಮಕ್ಕಳದ್ದು ಮಾತುಗಳು. ಇವಾಗ ಇವಾಗ ಒಂದೊಂದು ಒಂದೊಂದು ಮಾತುಗಳು ಬರ್ತಾಯಿದೆ ಮಕ್ಕಳದು. ನಮಗೂ ಕೂಡ ಖುಷಿಯಾಗುತ್ತೆ ಅವ್ರ ಮಾತುಗಳ ಕೇಳಿ. ಅದು ಮುಂದೆ ನಾನು ಒರ್ಜಿನಲ್ ಹೇಗಿದೆ ಲಾಗು ಅದೇ ಥರ ಅಪ್ಲೋಡ್ ಮಾಡ್ತೀನಿ. ಇವಾಗಷ್ಟೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ನನಗೂ ಸ್ವಲ್ಪ ಅಭ್ಯಾಸ ಆಗಬೇಕಲ್ವ ಅದಕ್ಕೆ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.